ನಮಸ್ಕಾರ ಸ್ನೇಹಿತರೆ, ನಾಳೆ ಫೆಬ್ರವರಿ 17 ಸೋಮವಾರ, ನಾಳೆಯಿಂದ 2077ರವರೆಗೂ ಈ 5 ರಾಶಿಯವರಿಗೆ ಆಕಸ್ಮಿಕ ಧನಲಾಭ ಆಗೋದ್ರ ಜೊತೆಗೆ manjunatha ಸ್ವಾಮಿಯ ಕೃಪೆಯಿಂದಾಗಿ ಮನೆ ತುಂಬಾ ಚಿನ್ನ, ಸಾಲವೆಲ್ಲ ಕೂಡ ಮನ್ನವಾಗುತ್ತೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು manjunatha ಸ್ವಾಮಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು
ಹಾಗೇನೆ ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ನಾಳಿನ ಫೆಬ್ರವರಿ 17ರ ಸೋಮವಾರದಿಂದ ಮುಂದಿನ 2077ರವರೆಗೂ ಕೂಡ ಈ 5 ರಾಶಿಯವರಿಗೆ ಮನೆ ತುಂಬ ಚಿನ್ನ ಸಿಗೋದ್ರ ಜೊತೆಗೆ ಸಾಲವೆಲ್ಲ ಮನ್ನಾ ಆಗುತ್ತೆ ಅಂತ ಹೇಳಲಾಗ್ತಿದೆ. manjunatha ಸ್ವಾಮಿಯ ಕೃಪಾಶೀರ್ವಾದದಿಂದಾಗಿ ಆಕಸ್ಮಿಕ ಧನಲಾಭ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಈ ರಾಶಿಯವರು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ಅದೃಷ್ಟದ ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳ್ಬಹುದು. ಸ್ಥಿರವಾದ ಮನಸ್ಸು ನಿಮ್ಮನ್ನ ಉನ್ನತ ಮಟ್ಟಕ್ಕೆ ಕೊಂಡ್ಕೊಂಡು ಒಯ್ಯುತ್ತೆ. ವಿದ್ಯಾರ್ಥಿಗಳು ಸಹಪಾಠಿಗಳ ಜೊತೆಯಲ್ಲಿ ಕಲಿಕೆಯನ್ನ ಮುಂದುವರಿಸ್ತಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹೆಚ್ಚಿನ ಹಣದ ಅವಶ್ಯಕತೆ ಇರೋದ್ರಿಂದ ನೀವು ಒಂದಷ್ಟು ಹಣಕಾಸಿನ ವ್ಯವಹಾರಗಳಲ್ಲಿ ದೃಢ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಅನವಶ್ಯಕವಾದ ವಿವಾದಗಳಿಂದ ಬೇಸರ ಮೂಡಿಸುತ್ತೆ. ಹಾಗಾಗಿ ಇದರಿಂದ ನೀವು ದೂರ ಉಳಿಯೋದು ತುಂಬಾನೇ ಒಳ್ಳೆಯದು. ಕಷ್ಟ ನಷ್ಟಗಳ ಸಂದರ್ಭಗಳು ಹೆಚ್ಚಾಗಿರೋದ್ರಿಂದ ಯೋಚಿಸಿ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತ ನಿರ್ಧಾರಗಳನ್ನು ನೀವು ತೆಗೆದುಕೊಂಡ್ರೆ ಉನ್ನತ ಮಟ್ಟವನ್ನ ತಲುಪ್ತೀರಾ. ಒಂದಷ್ಟು ಹೊಸ ಕೆಲಸ ಕಾರ್ಯಗಳನ್ನ ಆರಂಭ ಮಾಡಬೇಕು ಅನ್ಕೊಂಡಿರೋರು ಕೂಡ ಈ ಸಂದರ್ಭದಲ್ಲಿ ಆರಂಭ ಮಾಡಿ. ಈ ಸಂದರ್ಭದಲ್ಲಿ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಇದೆ. ಭವಿಷ್ಯಕ್ಕಾಗಿ ನೀವು ಹಣವನ್ನ ಕೂಡ ಎತ್ತಿಡಬಹುದು. ನಿಮ್ಮಲ್ಲಿರುವ ಬುದ್ಧಿವಂತಿಕೆ ಸಮಾಜದಲ್ಲಿ ನಿಮ್ಗೆ ಉನ್ನತ ಸ್ಥಾನಮಾನ ದೊರೆಯಲು ಕಾರಣವಾಗುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ಆಸಕ್ತಿಯನ್ನ ಬೆಳೆಸ್ಕೊಳ್ತೀರಾ. ಆದಾಯಕ್ಕಿಂತಲೂ ಖರ್ಚು ಹೆಚ್ಚಾಗುವ ಸಂಭವ ಇದೆ. ಹೀಗಾಗಿ ಸ್ವಲ್ಪ ಖರ್ಚಿನ ಬಗ್ಗೆ ನಿಗಾ ಇರಲಿ. ಕೆಲಸ ಕಾರ್ಯಗಳು ಪ್ರಗತಿಯಲ್ಲಿ ಸಾಗ್ತಾ ಹೋಗುತ್ತೆ. ದಂಪತಿಗಳ ನಡುವೆ ಇರ್ತಕ್ಕಂಥ ವಿವಾದಗಳು ದೂರವಾಗುತ್ತೆ. ಇನ್ನು ನಿಮ್ಮ ನೇರ ನಿಷ್ಠುರದ ಮಾತುಗಳಿಂದ ವಿರೋಧಿಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಹೀಗಾಗಿ ಸ್ವಲ್ಪ ಜಾಗರೂಕರಾಗಿರಿ. ಮಹಿಳೆಯರು ತೆಗೆದುಕೊಳ್ತಕ್ಕಂಥ ಒಂದಷ್ಟು ನಿರ್ಧಾರಗಳು ಸರಿಯಾದ ರೀತಿಯಲ್ಲಿ ಇದ್ರೆ ತುಂಬಾನೇ ಒಳ್ಳೆಯದು. ವಿದೇಶಿ ಭಾಷೆಯನ್ನ ಕಲಿಯುವ ನಿಮ್ಮ ಆಸೆ ಈಡೇರುತ್ತೆ. ಇನ್ನು ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ವಿಚಾರವನ್ನ ಎಲ್ಲರೊಂದಿಗೂ ಕೂಡ ಹಂಚ್ಕೊಳ್ತೀರಾ. ಹಣಕಾಸಿನ ವಿಚಾರದಲ್ಲಿ ದೃಢವಾದ ನಿರ್ಧಾರವನ್ನ ತೆಗೆದುಕೊಳ್ತೀರಾ. ಆತ್ಮೀಯರ ಸಹಕಾರ ದೊರೆಯುತ್ತೆ. ಅನಿವಾರ್ಯವಾದ ಪರಿಸ್ಥಿತಿಯಿಂದ ನೀವು ಉದ್ಯೋಗವನ್ನ ಬದಲಾಯಿಸ್ತೀರಾ. ಜೊತೆಗೆ ವಾಹನವನ್ನ ಕೊಳ್ಳುವ ಸಾಧ್ಯತೆ ಇದೆ. ಈ ರಾಶಿಯವರಿಗೆ ಹೊಸ ಮನೆ ಅಥವಾ ಸೈಟ್ ಇತ್ಯಾದಿ ಖರೀದಿ ಮಾಡುವ ಯೋಗ ಇರೋದ್ರಿಂದ ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಿಮ್ಮ ಒಂದಷ್ಟು ಕನಸುಗಳನ್ನ ಈಡೇರಿಸ್ಕೊಳ್ಬಹುದು. ಒಳ್ಳೆಯ ರೀತಿಯ ಫಲಾನುಫಲಗಳನ್ನ ಈ ಸಂದರ್ಭದಲ್ಲಿ ನೀವು ಪಡೆದುಕೊಳ್ಳೋದ್ರಿಂದ ಒಂದಷ್ಟು ಲಾಭವನ್ನ ಕೂಡ ಪಡೆದುಕೊಳ್ತೀರಾ.
ಇನ್ನು ತಂದೆಯವರಿಂದ ವಂಶದ ಆದಾಯದಲ್ಲಿನ ಪಾಲು ನಿಮ್ಗೆ ದೊರೀತಾ ಹೋಗುತ್ತೆ. ಪಾಲುದಾರಿಕೆಯ ವ್ಯಾಪಾರ ವ್ಯವಹಾರಗಳು ಕೂಡ ನಿಮ್ಗೆ ಕ್ಷೇಮಕರ ಅಂತ ಹೇಳಲಾಗ್ತಿದ್ದು, ಸಮಾಜ ಸೇವೆ ಮಾಡುವ ಆಶಯ ನಿಮ್ಮಲ್ಲಿದ್ರೆ ಅದು ಕೂಡ ಈಡೇರುತ್ತೆ. ಇನ್ನು ಈ ರಾಶಿಯವರಿಗೆ ಸ್ವಂತ ಉದ್ದಿಮೆ ಇದ್ದಲ್ಲಿ ಹಣದ ತೊಂದರೆ ಕೂಡ ಎದುರಾಗೋದಿಲ್ಲ. ಸಾಹಸದ ಸ್ಪರ್ಧೆಗಳಲ್ಲಿ ಪ್ರಥಮ ಸ್ಥಾನವನ್ನ ಈ ರಾಶಿಯವರು ಪಡೆದುಕೊಳ್ತಾರೆ. ದಾಂಪತ್ಯ ಜೀವನದಲ್ಲಿ ಶಾಂತಿ ನೆಮ್ಮದಿ ಕಂಡು ಬರುತ್ತೆ. ಗೃಹಿಣಿಯರು ತಮ್ಮ ಒಳ್ಳೆಯ ಮನಸ್ಸಿನಿಂದ ಎಲ್ಲರನ್ನ ಕೂಡ ಗೆಲ್ತಾರೆ. ವಾಹನ ಚಾಲನೆ ಮಾಡುವಾಗ ಸ್ವಲ್ಪ ಎಚ್ಚರಿಕೆ ವಹಿಸೋದು ಅಗತ್ಯ. ಎಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡೆದಿರ್ತಕ್ಕಂಥ ಅದೃಷ್ಟವಂತ 5 ರಾಶಿಗಳು ಯಾವುವು ಅಂದ್ರೆ ಸಿಂಹ ರಾಶಿ, ಧನುರ್ ರಾಶಿ, ಕುಂಭ ರಾಶಿ, ಮೀನ ರಾಶಿ, ವೃಷಭ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ manjunatha ಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.